ನಮಸ್ತೆ ಆತ್ಮೀಯರೇ, ಈ ದಿನ ಲಾವಂಚ ಬೇರಿನ ಕಷಾಯದಿಂದ ಆಗುವ ಲಾಭಗಳೇನು ಎಂದು ತಿಳಿದುಕೊಳ್ಳೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದೆಸರು ಲಾವಂಚ ಅಂತ, ಲಾವಂಚ ಬೇರು. ಇದನ್ನು ಫಸ್ಟು ನೀರಲ್ಲಿ ಚೆನ್ನಾಗಿ ಶುದ್ಧಿ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದಿಸಿ ಈ ನೀರನ್ನ ಕುಡಿತಾ ಬರೋದ್ರಿಂದ ದೇಹದಲ್ಲಿರುವ ವಾತ, ಪಿತ್ತ, ಕಫ ಇವೆಲ್ಲ ದೂರ ಆಗುತ್ತೆ. ಮತ್ತು ಹೃದಯಕ್ಕೆ ತುಂಬ ಒಳ್ಳೆಯದು. ಹೃದಯಕ್ಕೆ ಮತ್ತು ಮೂತ್ರಪಿಂಡಕ್ಕೆ, ಮೂತ್ರದ ದೋಷಗಳಿದ್ದರೆ ಎಲ್ಲವನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಆ ನೀರು ಸ್ವಲ್ಪ ಸುಂಡಬೇಕು, ಅಲ್ಲಿವರೆಗೂ ಕುದಿಸಿ ಇಟ್ಕೊಳ್ಳಿ. ಆ ನೀರನ್ನ ಕುಡಿತಾ ಬನ್ನಿ. ಮತ್ತು ಮೆದುಳಿನ ಸಮಸ್ಯೆಗಳಿದ್ದರೆ, ಹೃದಯದ ಸಮಸ್ಯೆಗಳಿದ್ದರೆ ಇದೆಲ್ಲ ಗುಣ ಮಾಡ್ತಾ ಹೋಗುತ್ತೆ. ಬಾಯಾರಿಕೆ, ಬಿಕ್ಕಳಿಕೆ, ಜ್ವರ ಈ ನಿವಾರಣೆ ಆಗುತ್ತೆ. ಇದರಿಂದ ಮೈ ಕಡಿತ, ತುರಿಕೆ ನಿವಾರಣೆ ಆಗುತ್ತದೆ ಹಾಗೂ ದೇಹವನ್ನು ತಂಪಾಗಿಡುತ್ತದೆ. ಲಾವಂಚ ಬೇರು ಎಲ್ಲರೂ ಕಷಾಯ ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ಯಾವುದೇ ತರಹ ವ್ಯಾಧಿಗಳು ನಿಮ್ಮ ಹತ್ರ ಬರಲ್ಲ. ಫಸ್ಟ್ ಕಫ, ವಾತ ಇದ್ದಿದ್ರೇ ಕಾಯಿಲೆಗಳು ಬರೋದು. ಕಫ, ವಾತ ನಿವಾರಣೆ ಮಾಡುತ್ತೆ. ಮೆದುಳು ಮತ್ತು ಹೃದಯಕ್ಕೆ ತುಂಬ ಒಳ್ಳೆಯದು, ಉತ್ತೇಜನಕಾರಿಯಾಗಿದೆ. ಹಾಗೆ ಇದನ್ನೆಲ್ಲ ಚೆನ್ನಾಗಿ ಬಳಸಿ ಬಿಕ್ಕಳಿಕೆ, ಜ್ವರ ಇವೆಲ್ಲ ನಿವಾರಣೆ ಆಗುತ್ತೆ. ಮೈ ಕಡಿತ, ತುರಿಕೆಗಳ ನಿವಾರಣೆ ಆಗುತ್ತೆ ಹಾಗೂ ದೇಹವನ್ನು ತುಂಬ ತಂಪಾಗಿಡುತ್ತೆ. ತುಂಬ ಒಳ್ಳೆಯದು, ಎಲ್ಲರೂ ಬಳಸ್ಕೊಳ್ಳಿ. ಧನ್ಯವಾದಗಳು.